ವಯಸ್ಸ?
ಹಾ, ಹಾ.
ವಯಸ್ಸು ಗಿಲಿಗಿಚ್ಚಿ ಮಾಡ್ತದ.
ಹ್ಞೂ, ವಯಸ್ಸಾದ ಕೂಡಲೇ ಮಾತ್ರ ಗಿಲ್ಗಿಚ್ಚಿ ಮಾಡ್ತದ.
ಹಾ, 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 ನೋಡಿ ಗಿಲಿಗಿಚ್ಚಿ.
ಯಾರಿಗೆ ಗಿಲಿಗಿಚ್ಚಿ ಮಾಡ್ತದ?
ಅದು ಗೊತ್ತಿಲ್ಲ ಅದು.
ನಿನಗ ಶ್ರುತಿ ಆಧಾರ ಪ್ರಕಾರವಾಗಿ ಹೇಳ್ತೀನಿ ನಾನು.
ಹೇಳ್ರಿ, ಸರಿತಿ ಮೇಲೆ ಹೋಗ್ಬೇಕು.
ಲೌಕಿಕ ಮಾತಾಡೋದು ಬೇಡ.
ಹೊರಗಿನ ಬಳಸಬೇಡ್ರಿ.
ವಿಶ್ವಾಮಿತ್ರ ಅದಕ್ಕೆ ಆ ಕೋಳಿ ಹುಟ್ಟಬೇಕಾದ್ರೆ ಮೊದಲ ಹುಂಜ ಬಂದು ಮಾತ್ರ, ನಾ ಹೇಳಿವಲ್ಲ ನಿಮ್ಗೆ ಉತ್ತರನೇ ಆಗಲೇನೆ, ಹುಂಜ ಬಂದು ಹವಾ ಬಿಟ್ಟಾಗ ಮಾತ್ರ ತತ್ತಿ ಬರ್ತದ.
ಸ್ವಚ್ಛ ಮಾಡ್ರಿ. ತತ್ತಿ ಬರ್ತದ.
ಆ ತತ್ತಿ ಒಳಗೆ ಮಾತ್ರ ಕೋಳಿ ಹುಟ್ಟುತ್ತದ.
ಕೋಳಿ ತಯಾರಾಗ್ತವ.
ಹಾ, ಹಾ, ಹಾ. ಹುಂಜ ಬಿ ತತ್ತಿಯಾಗಿ ಹುಟ್ಟ್ಯದ. ಅದಕ್ಕೆ ಈಗ ಮೊದಲ ಆ ಹುಂಜಾನು ಹುಟ್ಟಬೇಕಾದ್ರೂ ಸಹಿತ ಯಾವ ಪ್ರಕಾರವಾಗಿ ಹುಟ್ಟ್ಯದ ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಕತ್ತಾರ.
ಹೌದು.
ಅದಕ್ಕೆ 101 ರೂಪಾಯಿ ಸಹಾಯಧನ ಸಲ್ಲಿಸ್ಯಾರ. ಅವ್ರ ಶರಣಕ್ಕೂ ಇಲ್ಲಿ ವಾಸ ಮಾಡಿರುವಂತ ಆ ಮಲ್ಲಯ್ಯನ ಶರಣಕ್ಕಾದ್ರೂ ಕೂಡ ನಾನು ಪೂರ್ಣ ಆಭಾರಿ ನೆನೆಸ್ತಕ್ಕ. ಕೊಡ್ತೀವಿ ಕುಂದ್ರಿ. ಗಂಡ ಮೆಟ್ಟದ ಗರ್ವ ಇಲ್ಲ, ಮಿಂಡಿ ನೀನೆ ಬಸರಾಗಿಲ್ಲ. ಏ ಪಂಡಿತರು ಒದಿತಾರ ಕುಂಡಿ ಮ್ಯಾಲ ಎಚ್ಚರ ಇರಬೇಕ. ಖಂಡ ತುಂಡ ಮಾಡಿ ಹೇಳಿದ ಮಾತಿಗೆ ಲಕ್ಷ್ಯ ಕೊಡಬೇಕ. ಅಖಂಡ ದೃಷ್ಟಿ ಇಟ್ಟು ಬ್ರಹ್ಮಾಂಡದ ಸೂತ್ರ ಅರಿಬೇಕ. ದೇವ ದೇವತರ ಶಸ್ತ್ರಗಳು ದೇವಿ ಯಾಕ ಬೇಡ್ಯಾಳ ಹೇಳು. ಹೆಣ್ಣ ದೇವರಿಗೆ ಬೇಡುವುದಿತ್ತು ಯುದ್ಧದ ಕಾಲಕ್ಕ. ಈಕೆಯಲ್ಲಿ ಸಾಮಾನ್ಯ ಎಲ್ಲ ತೆಳಗ ಬೆಳಕಿ ಕಾಲ ಮ್ಯಾಲಕ. ಈಕಿ ಬಲ್ಲಿ ಶಸ್ತ್ರ ಇಲ್ಲ ತೆಳಗ ಬೆಳಕಿ ಕಾಲ ಮ್ಯಾಲಕ. ಈ ನಮ್ಮ ಮಷಿನ್ ಮಾಡದ ಹೆಣ್ಮಗಳು ಹಣೆಬರ ಹ್ಯಾಂಗಾಗ್ಯದಪ್ಪ ಅಂತಂದ್ರ, ಇದಕ್ಕೆ ಊರಿಗೆ ಹೋದ ಕೂಡಲೇ ಏನ್ ಮಾಡ್ತಾಳ ತಮ್ಮ?
ಹೆಂಗಾಗ್ಯದ್ರಿ ಈಗ? ಏನ್ ಮಾಡ್ತಾಳ್ರಿಪ್ಪ?
ನರ್ಸಿಂಗ್ ಮಾಡ್ತಾಳ, ನರ್ಸಿಂಗ್.
ಹಾ, ಹಾ, ನರ್ಸಿಂಗ.
ಹಾ, ಡಾಕ್ಟರ್ ಕೈಯಾಗ ಈಕಿ ನರ್ಸಿಂಗ್ ಮಾಡ್ಲಕ್ ಹೋಗ್ತಾಳ.
ಹೌದು.
ಈಕಿನ ಗೆಳತಿ ಒಬ್ಬಾಕಿ ನರ್ಸಿಂಗ್ ಕೈಯಾಗ, ಈಕಿನ ಕೈಯಾಗ ಏನದಲ್ಲ ತಪಸ್ ಮಾಡ್ಕೋಬೇಕಂತ ತಿಳ್ಕೊಂಡು, ಚೆಕ್ ಮಾಡ್ಕೋಬೇಕಂತ ತಿಳ್ಕೊಂಡು ದವಾಖಾನಿಗೆ ಬಂದಳತ್ತ.
ಹೌದು. ಹೋಗ್ಯಾಳ, ಹೋಗ್ಯಾಳ.
ದವಾಖಾನಿಗೆ ಬರೋಣ ಅವ ಡಾಕ್ಟರ್ ಏನ್ ಮಾಡ್ದ, ಡಿಗ್ರಿ ಅದು ಎಲ್ಲ ಹಚ್ಚಿ ನೋಡಿ ಏನ್ ಹೇಳ್ದ?
ಹಚ್ಚಿ ನೋಡ್ಯಾನ. ಏನಂತಾನ?
ನಿಮ್ ಗೆಳತಿ ಹೆಂಗಾದ್ರೂ ನರ್ಸ್ ಬಾಯ್ ಅದಾಳ ತಂಗಿ.
ಅದಾಳ.
ಆಕಿನ ಕೈಯಾಗ ಏನದ ನೀ ಕಾಲ್ಮಡಿ ಮತ್ತು ರಕ್ತ ಇಂಥವೆಲ್ಲ ಕೊಟ್ಬಿಡು.
ಹಾ.
ಆ ಮುಂದೆ ಚೆಕ್ ಮಾಡ್ಲಕ್ ಹಚ್ಕೊಡ್ತೀನಿ ಬೆಂಗಳೂರಿಗೆ ಅಂದ ಅವ.
ಹೌದು, ಈಗ ಅವಾಗ ಏನ್ ಮಾಡ್ತಾರೆ ಇವರು?
ಅವಾಗ ಹೆಣ್ಮಗಳಿಗೆ ಹೇಳ ಕಳಿಸಿದ ಕೂಡಲೇ ಆಕಿ ಬಂದ ಕೆರೆ ವಿದ್ಯಾಶ್ರೀ ಕೈಯಾಗ ಕೊಟ್ಲಕ್ಕಿ ಏನೇನು ರಕ್ತ ಮತ್ತು ಕಾಲ್ಮಡಿ ಎಲ್ಲ ಮಾತ್ರ ಚೆಕ್ ಮಾಡೋದು ಕೊಟ್ಲಿಕ್ಕಿನ ಕೈಯಾಗ.
ಹೌದು. ಹಾ, ಹಾ. ಹೌದು.
ಅವಾಗ ಇದು ಗಡಬಡ ಮಾಡಿ ಅವಸರ ಮಾಡಿ ಹೋಗಿ ಡಾಕ್ಟರ್ ಬಳಿ ಹೋಗಿ ಕೊಡ್ಬೇಕನ್ನೋದ್ರೊಳಗಾಗಿ ಅವು ಬಾಟ್ಲಿ ಒಳಗಿರುವಂಥ ಕಾಲ್ಮಡಿ ಚೆಲ್ಲು ನಿಷ್ಫಲ ಅದು.
ಹೌದು.
ತೆಳಗ್ ಚೆಲ್ಲಿ ಹೋದವು.
ಹೌದು.
ಚೆಲ್ಲಿ ಹೋಗೋಣ. ಅವಾಗ ಈಕಿಗೆ ಚಿಂತೆ ಬಿತ್ತು ನರ್ಸ್ಬಾಯಿಗೆ.
ಏನಂತಾಳ ಅವಾಗ?
ಏನ ನರ್ಸ್ಬಾಯಿ ಲಗ್ನನೇ ಆಗಿಲಿಕ್ಕಿದು.
ಹಾ ಹಾ.
ಚಿಂತೆ ಬಿತ್ತು. ಅವಾಗ ಆಕಿ ಏನ್ ಮಾಡಿದ್ಲು?
ಏನ್ ಮಾಡ್ತಾಳ ಅವಾಗ?
ಆ ಹೆಣ್ಮಗಳು ಕೊಟ್ಟಕ್ಕಿ ಹೋಗಿಬಿಟ್ಲು ಮನೆಗೆ.
ಹೌದು.
ಆದ್ಲು ಇವೆಲ್ಲ ಚೆಲ್ ನಿಷ್ಫಲ ಆದವಲ್ಲ, ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಹೆಣ್ಮಗಳಿಗೆ ಈಕಿ ಏನ್ ಮಾಡಿದ್ಲು ನರ್ಸ್ಬಾಯಿ?
ಏನ್ ಮಾಡ್ತಾಳ್ರಿ ಅವಾಗ?
ಮತ್ತೊಂದು ಬಾಟ್ಲಿ ತಗೊಂಡ್ಲು.
ಹೌದು.
ತನ್ನ ಕಾಲ್ ಮಾಡಿ ಹಿಡಿದಕ್ಕೆ ಡಾಕ್ಟರ್ ಕೈ ಒಯ್ದು ಕೊಟ್ಲತ್ತ.
ಹೌದು ಅಂದೆ ನೋಡ್ ತಗದ.
ಅವಾಗ ಡಾಕ್ಟರ್ ಏನ್ ಮಾಡ್ದ?
ಏನ್ ಮಾಡ್ದ?
ಅವು ದವಾಖಾನೆ ಚೆಕ್ ಆಗಂಗಿಲ್ರಿ, ಬೆಂಗಳೂರಿಗೆ ಹೋದ್ವು.
ಹೌದು.
ಡಾಕ್ಟರ್ ಸಾಹೇಬ್ ಏನದ, ಡಾಕ್ಟರ್ ಅಲ್ಲಿ ಬೆಂಗಳೂರು ಕೊಟ್ಟು ಕಳ್ಸದ.
ಹಾ.
ಆ ಹೊಳಿ ಬರುವಂತ ಟೈಮ್ದೊಳಗೆ ಅಲ್ಲಿ ರಿಪೋರ್ಟ್ ಏನಂತ ಬಂದದ?
ಏನಂತ ಬತ್ರಿ?
ಈಕಿಂದರ ಲಗ್ನ ಆಗಿಲ್ಲ.
ಆಗಿಲ್ಲ.
ರಿಪೋರ್ಟ್ ಏನ್ ಬಂದದ?
ಏನ್ ಬಂದದ?
6 ತಿಂಗಳ ಬಸರದ ಹುಡುಗಿ ತಿಳ್ಕೊಂಡು ಬಂದದ.
ತಗದ್ ನೋಡ್ರಿ ಹಂಗತ್ತ ತಗದ.
ಏನ್ ಆಕಿನ ಆಪರೇಷನ್ ಮಾಡ್ಬೇಕು, ಏನ್ ಈಕಿನ ಆಪರೇಷನ್ ಮಾಡ್ಬೇಕ್ರಿ?
ನೋಡ್ರಿ, ನೀವೇ ವಿಚಾರ ಮಾಡ್ರಿ.
ಚೆಕ್ ಮಾಡ್ಕೊಳ್ಳೋದಕ್ಕೆ ಮಾಡ್ಬೇಕು, ಏನ್ ಈಕಿನ ಆಪರೇಷನ್ ಮಾಡ್ಬೇಕು? ಮೊದಲು ನಾ ಈಕಿಗೆ ಆಪರೇಷನ್ ಮಾಡಿದಾಗ ಮಗಳು ಈಕಿಗೆ ಅಲ್ಲಿ ಮರಿ ಬಂದಾವ.
ಹೌದು.
ಅಲ್ಲಿ ತನಕ ಬರಂಗಿಲ್ಲ ತಂಗಿ, ಮೊದಲು ನಾನು ನಿನಗೆ ಆಪರೇಷನ್ ಮಾಡೇಬೇಕು.
ಹೌದು.
ಆ ಪ್ರಕಾರವಾಗಿ ತಂಗಿ, ನೀ ಎಲ್ಲ ಹೇಳಕತ್ತಿದ್ ನಾನೇ ಹೆಚ್ಚ, ನಾನೇ ಹೆಚ್ಚ.
ಹೌದು.
ಹ್ಞೂ, ನೀನೇ ಮಾತ್ರ ನನ್ನ ಬಳಿ ಬಂದಿದಿ, ನಾನೇ ಮಾತ್ರ ಹೆಚ್ಚ ದಿನ ತಿಳ್ಕೊಂಡು ನೀ ಬಡ್ದಾಡ್ಲಕತ್ತಿದಿ.
ಸುದ್ದ ಹೆಚ್ಚ.
ಈಗ ನನ್ನ ಮನೆಗೆ ಬರ್ಬೇಕಾದ್ರೆ ಈಕಿ ಒಬ್ಬಕಿನೇ ಬಂದಾಳತ್ತ.
ಹಾ ಹಾ.
ಐದಾರು ಮಂದಿ ಕರ್ಕೊಂಡ್ ಬಂದಾಳ ಹೊಳಿ ಬರ ಹತ್ನ್ಯಾಗ ತವ್ರ ಮನೆಯಿಂದ.
ಖರೆ ಅದ.
ಐದಾರು ಮಂದಿಗೆ ಎಂಥವ್ರಿಗೆ?
ಯಾರಿಗ್ರಿ?
ಹಿರಿಯ ಮನುಷ್ಯರಿಗೆ ಕರ್ಕೊಂಡ್ ಬಂದಾಳ.
ಹೌದು, ಅಂಜಿಕೆ ಬರ್ತದ.
ಹ್ಞೂ, ಅಂಜಿಕೆ ಬರ್ತದ, ಮತ್ತೆ ಅಲ್ಲಿ ಹಿಡ್ಕೊಳಂಗಲ್ಲ ತಿಳ್ಕೊಂಡು ಐದಾರು ಮಂದಿ ಕರ್ಕೊಂಡು ಬಂದಾಳ. ಅವು ಮುದುಕ್ಯಾರು ಏನ್ ಮಾಡ್ಯಾವ?
ಏನ್ ಮಾಡ್ಯಾರ ಅವಾಗ?
ಈಕಿಗೆ ಒಯ್ದು ಕೋಲ್ಯಾಗ ಹಾಕೋತನ ಅಟ್ಟೆ ಬಂದಾವು ಮುದುಕ್ಯಾರು.
ಹಾ ಹಾ.
ಕೋಲ್ಯಾಗ ಹಾಕನ ಹಿಂದಕ್ಕೆ ಸರಿದಾವು ಮುದುಕ್ಯಾರು. ಯಾಕ?
ಹಾ.
ಎಲ್ಲಿ ಹಾಕಿನ ಬಡ್ತನ ನಾವು ಸಿಗಂಗ ಇವತ್ತು ತಿಳ್ಕೊಂಡು ಅವು ತಿಳ್ಕೊಂಡವು ಮುದುಕ್ಯಾರು.
ಖರೆ ಅದ ಮಾತ.
ಹಂಪ್ ಹರಿದ ಕೆರೆ ಈಕಿ ಏನದ ಮನೆ ಕೋಲೆ ಹಾಕಿ ಹೊರಗೆ ಬಂದಾರ.
ಹೌದು.
ಒಬ್ಬಕಿನೇ ಬಂದಿಲ್ಲ ತಂಗಿನಿ, ಐದಾರು ಮಂದಿ ಬಂದಿರಿ ಕೂಡಿ.
ಖರೆ ಅದ.
ಹೇಳಬೇಡ ಇಂಥವೆಲ್ಲ.
ಹೌದು.
ಅದಕ್ಕೆ ಮತ್ತೇನು ಹೇಳ್ತಾಳ?
ಮತ್ತೇನಂತಾರೆ?
ಗಿಲಿಗಿಚ್ಚಿ ಮಾಡ್ತದತ್ತ ನಮಗ ಏನೇನು ಹೇಳಲು.
ಹಾ, ವಯಸ್ಸ.
ಹಾ ಹಾ.
ವಯಸ್ಸು ಗಿಲಿಗಿಚ್ಚಿ ಮಾಡ್ತದ.
ಹ್ಞೂ, ವಯಸ್ಸಾದ ಕೂಡಲೇ ಮಾತ್ರ ಗಿಲ್ಗಿಚ್ಚಿ ಮಾಡ್ತದತ್ತ.
ಹಾ ಹಾ ಹಾ, ನೋಡಿ ಗಿಲಿಗಿಚ್ಚಿ.
ಯಾರಿಗೆ ಗಿಲಿಗಿಚ್ಚಿ ಮಾಡ್ತದ?
ಅದು ಗೊತ್ತಿಲ್ಲ ಅದು.
ನಿನಗ ಶ್ರುತಿ ಆಧಾರ ಪ್ರಕಾರವಾಗಿ ಹೇಳ್ತೀನಿ ನಾನು.
ಹೇಳ್ರಿ, ಸರಿತಿ ಮೇಲೆ ಹೋಗ್ಬೇಕು.
ಲೌಕಿಕ ಮಾತಾಡೋದು ಬೇಡ.
ಹೊರಗಿನ ಬಳಸಬೇಡ್ರಿ.
ವಿಶ್ವಾಮಿತ್ರ ತಪಾ ಕುಂತಿದ್ದ.
ಹೌದು.
ತಪಾ ಕುಂತಂತ ಟೈಮದೊಳಗ ಈ ಮೇನಕಾ ಇದ್ದಾಕಿ ಗಿಲಿಗಿಚ್ಚಿ ಮಾಡ್ಕೋತ ಹೋಗ್ಯಾಳ ಅವನ ಬಲ್ಲಿ.
ಏನಾಯ್ತ್ರಿ?
ಏನ್ ಅವ ಅವನೇ ಬಂದಾನಿಕ್ಕಿನ ಬಲ್ಲಿ?
ಏ, ಈಕಿನೇ ಹೋಗ್ಯಾಳ.
ಮಗಳಿಕ್ಕಿ ಹೋಗ್ಯಾಳಿಲ್ಲ ಅಲ್ಲಿ, ಗಿಲ್ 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 ಮಾಡ್ಕೋತ ಹೋಗ್ಯಾಳ.
ಹೌದು, ಗೆಜ್ಜೆ ಕಡ್ಕೊಂಡು ಹೋಗ್ಯಾಳ ಹಿಂಗೆಲ್ಲ.
ಅವ ಹಂಗೆ ಹಿಡಿದ ಕೆರೆ ಗೀಚಿ ಬಿಟ್ಟ, ಅವ ಬಾಯಾಗ ಹಿಡಿದ ಕೆರೆ ಒಕ್ಕಟ್ಟಿ ಬಿಟ್ಟ ಆ ಕಡೆ ಹೆಚ್ಚಿಕ್ಕಿ.
ಹೌದು, ಅವಾಗ ಏನ್ ಹಾಕ್ಯದ ಮುಂದ?
ನೀನೇ ಹೋಗಿದ ಅವನ ಬಲ್ಲಿ, ಏನು ಮತ್ತೆ ಅಲ್ಲಿ ಬೇಡ.
ಹಾ ಹಾ, ಅನ್ಬೇಡ. ಅವ್ರಂದ್ರೆ ನೀ ಏನ್ ನೋಡ್ಕೋಬೇಡ.
ಹಾ, ಅದಕ್ಕೆ ತಂಗಿ ನನಗೆ ಅದಕ್ಕೆ ನಾ ಯಾಕಂದ್ರ ಮರ್ಯಾದೆ ಕಾಯ್ದು ಮಾತಾಡ್ಲಕತ್ತೀನಿ.
ಹೌದು. ಹೌದು, ಮರ್ಯಾದೆ ಮೇಲೆ ಹೋಗ್ಬೇಕು.
ಹೊಲಸು ಮಾತಾಡಬಾರದು.
ಮರ್ಯಾದೆ ಅಂದ್ರೆ ಒಂದು ನಾಲ್ಕೈದು ಅಡಿಗೆ ಇರ್ತಾನ.
ಹಾ ಹಾ.
ಒಂದ್ ಅಡಿಗೆ ಹೋದ್ರೆ ನಡೀತದ, ಹಂಗ ಆಗ್ಬಾರ್ದಾಗದ.
ಹಾ, ಅದಕ್ಕೆ ಅಡಿಕೆ ಏನ ಅಂತಾರಲ್ಲ ಅದು, ಅಡಿಕೆಗೆ ಹೋದ ಮಾನ ಹಾನಿ ಕೊಟ್ಟರು ಬರಂಗಿಲ್ಲತ್ತ.
ಹಾ. ಹೌದು.
ಅದಕ್ಕೆ ಹಂಗೆಲ್ಲ ಮಾತಾಡೋದು ಚಲೋ ಅಲ್ಲ ತಂಗಿ, ಚಂದಾಗಿ ಮಾತಾಡ್ಕೊತ ಹೋಗು. ಅದಕ್ಕೆ ಏನು ಹೇಳ್ತಾರೆ ಇಲ್ಲಿ?
ನೋಡಿ.
ದೇವದೇವತರ ಶಸ್ತ್ರಗಳು ದೇವಿ ಯಾಕ ಬೇಡಳ ಹೇಳು, ಹೆಣ್ಣು ಬೋಳ್ಯಾರಿಗೆ ಬೇಡುವುದಿತ್ತು ಯುದ್ಧದ ಕಾಲಕ್ಕ, ಇವರಲ್ಲಿ ಶಸ್ತ್ರ ಎಲ್ಲಿಂದು ತೆಳಗ ಬೀಳವರು ಕಾಲ ಮ್ಯಾಲಕ.
ಇವರಲ್ಲಿ ಶಸ್ತ್ರ ಎಲ್ಲಿಂದು ಕೆಳಗ ಬೀಳಕ್ಕೆ ಕಾಲ ಮ್ಯಾಲಕ. ಸರಿಯಾಗಿ ಹೇಳ್ತೀನ ತಂಗಿ ಕೇಳು ಇದರ ಸಲ್ಲಾಪ, ಹವಾದು ಸಲ್ಲಾಪ. ತಿರುಗಿ ಕೇಳಿದ ಬಡ್ದಿತ್ತು ನಿನಗ ದಿಗಲ, ಬಡ್ದಿತ್ತು ನಿನಗ ದಿಗಲ. ಅದಕ್ಕೆ ಮತ್ತೆ ಎಲ್ಲಿಗೆ ಹೋಗ್ಯಾಳ ತಮ್ಮ?
ಮತ್ತೆ ಹೋಗ್ಯಾರಿ.
ದ್ರೌಪದಿ ಕಡೆಗೆ ಹೋಗ್ಯಾಳ.
ಹಾ, ಮತ್ತೆ ಅಲ್ಲಿ ಹೋಗ್ಯಾರಿ.
ಪಂಚಪಾಂಡವರು 5 ಮಂದಿ ಗಾಣದೇರಿದ್ರು ಸಹಿತ
ಹೌದು. ಹೌದು.
ಏಕೋಚಿತ್ತ ಒಬ್ಬ ದುಶ್ಯಾಸನ ಬಂದು ಸೀರಿ ಸೆಳೆಯುವಂಥ ಟೈಮ್ದೊಳಗೆ ಅವಾಗ ಎಲ್ಲಿ ಹೋಗಿದ್ರಿಪ್ಪ ನೀವು, ತಲೆ ತೆಳಗೆ ಮಾಡ್ಕೊಂಡು ಕೂತೀರಿ ಅಂತ ಹೇಳ್ತಾಳ.
ಹಾ ಹಾ ಹಾ. ಯಾಕೆ ಕೂತೀರಿ?
ಈ ದ್ರೌಪದಿ ಇದ್ದಕ್ಕೆ ಉಪಕಾರ ಯಾರಿಗೆ ಮಾಡಿದಳು?
ಯಾರಿಗೆ ಮಾಡ್ಯಾಡ್ರಿ?
ಅಲ್ಲಿ ಕೈಪ ಹರ್ಕೊಂಡು ಹೋಗಿತ್ತಲ್ಲ ದುರ್ವಾಸ ಮುನಿ, ಅಲ್ಲಿ ಅವನಿಗೆ ಉಪಕಾರ ಮಾಡಿದಳು.
ಹೌದು.
ಅವನ ಕಡೆಯಿಂದ ತಗೋಬೇಕಾಗಿತ್ತಕ್ಕಿ.
ಹೌದು.
ಅಲ್ಲಿ ಉಪಕಾರ ಮಾಡಿ ಇಲ್ಲಿ ಏನಾರ ಕೃಷ್ಣನ ಕೈಲೇ ಯಾಕೆ ಬೇಡ್ಕೊಂಡ್ಲು?
ಯಾಕೆ ಬೇಡ್ಕೋಬೇಕಾಗಿತ್ತು?
ಬಿಡು, ಅಂತ ಪವರ್ ಇತ್ತಪ್ಪ ಅಂತಂದ್ರ ಇವ್ರು ಹೆಣ್ಮಕ್ಳು ಎಲ್ಲರಿ ಹೋಗಿದ್ರೇನು?
ಹಾ, ಕಬ್ಬ ಕಡ್ಲಕ್ಕ.
ಕಬ್ಬು ಕಡ್ಲಿಕ್ಕೆ ಹೋಗಿದ್ರೇನು?
ಹಾ,
ಅದಕ್ಕ ಒಬ್ಬ ದುಶ್ಯಾಸನಾಗ ಹೊಡೆಯುವಂಥ ತಾಕತ್ತು ನಿಮ್ಮ ಹೆಣ್ಮಕ್ಳಿಗೆ ಆಗಿಲ್ಲ.
ಹೌದು. ರಗಡ ಬಂದಿದ್ರಲ್ಲ ಹೆಣ್ಮಕ್ಳು.
ಕೌರವ್ರ ಹೆಂಡ್ರು 100 ಮಂದಿ ಹೆಂಗಸರು ಎಲ್ಲ ಬಂದು ನಿಂತು ನೋಡ್ಯಾರ ಅಲ್ಲಿ, ಏನೂ ಮಾಡ್ಕೊಳಕ್ಕಾಗಿಲ್ಲ ಅವರಿಗೆ.
ಹೌದು, ಯಾಕೆ ನೋಡ್ಬೇಕಾಯ್ತು? ಹೌದು, ಹೋಗಿ ಟಚ್ಚರ್ ಮಾಡ್ಬೇಕಾಗಿತ್ತಲ್ಲ.
ದುಶ್ಯಾಸನ ನೋಡಮ್ ಹೊಡಿಬೇಕಾಗಿತ್ತಲ್ಲ, ನಿಮ್ಮಲ್ಲಿ ಸಾಮರ್ಥ್ಯ ಇತ್ತಂದ್ರ ಹೊಡಿಯುವಂಥ ತಾಕತ್ತು ನಿಮ್ಗೆ ಆಗಿಲ್ಲ.
ಹಂಗ ಹಂಗ ಹಾಕದ ಹಂಗ. ಇಲ್ಲ ಇಲ್ಲ ಇಲ್ಲ.
ಮತ್ತಿದ್ರ ಮ್ಯಾಗ ನಾ ಹೆಚ್ಚತ್ ಹೇಳತ್ತಾರ.
ಹೆಂಗೆ ಹೆಚ್ಚಲ್ಲಕ್ ಬರ್ತದ?
ಹಾ, ಅದಕ್ಕೇನು ಹೇಳ್ತಾರೆ ಕವಿಗಳು?
ಬರುದಿಲ್ಲ ಹಂಗ. ಹೌದು.
ಎಲ್ಲಾಗ್ಯದ ಎಲ್ಲಾಗ್ಯದ?
ಹೌದು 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 ಹೌದು, ಖರೆ ಅದ.
ನಿನ್ನ ಶಕ್ತಿ ಶಿಫಾರಸ್ತ ಸಾಕು ಮಾಡು, ಯಾರು ಕೇಳೋದೇ ಇಲ್ಲ, ಹವಾದು ಕೇಳೋದೇ ಇಲ್ಲ. ಹಿಂಗ ಮಾಡಿ ಆಗ್ತೀರ ಅಳಗಾಲ, ಹವಾದು ಅಳಗಾಲ. ಏ ಶಕ್ತಿ ಕಡಿಮೆ ಶಿವ ಹೆಚ್ಚ, ಶಕ್ತಿಗೆ ಬೇಕ ಸಾಂಬನ ಬುಚ್ಚ. ನಿತ್ಯ ತೊಳೆಯ ಮುಸುರಿ ತಾಟ ಹಿಡಿದಿತ್ತು ಹೊಲಸಾಟ. ಕವಿ ಗೈವಿಶಾನ ಹೆಸರು ಹೇಳಿ ಮಾಡ್ಕೋ ಮಾರಾಟ. ಉಸ್ತಾದ ಗೈಬಿಶಾನ ಮುಂದ ನಿಂದು ಅಲ್ಲ ಪೂರಾಟ. ಹೆಚ್ಚಿಗಿದ್ರ ನಿನ್ನ ಶಕ್ತಿ ಪ್ರಾಣ ತೆರ್ಕೊಂಡು ಯಾಕೆ ಬಿದ್ದೈತಿ ಹುಚ್ಚು ಚಾಡಿ ತಿಂದಿಲತ್ತಿ ಹೆಂಗ ಸಾಲ್ಕಾಟ. ಹರ್ಯಾಣ ಕಿಚ್ಚ ಮಾಡಿ ಯಾಕ ಬೇಡಿದ ಗಂಡಿನ ಗೂಟ.
ಹುಡುಗಿ ನಡಿ ಚಲೋ ಇಲ್ಲ, ಪೋರಿ ನಡಿ ಚಲೋ ಇಲ್ಲ, ಗಡಗಿ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋ ಇಲ್ಲ, ಗಡಗಿ ತೊಳೆದು ಅಡಗೆಯ ಮಾಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಷಭೂತಕ ಶಾಂತಿ ನೀಡಿಲ್ಲ. ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಷಭೂತಕ ಶಾಂತಿ ನೀಡಿಲ್ಲ. ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಅಂಚಿಗೆ ಹತ್ತಿದ್ದು ಈಕಿ ನೋಡಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಾರಿ ಚಲೋದಿಲ್ಲ, ಹೋರಿ ನಾರಿ ಚಲೋದಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಪಂಚವಿಷಭೂತಕ ಶಾಂತಿ ನೀಡಿಲ್ಲ. ಪಂಚತತ್ವಗಳಿಗೆ ಹಸನ ಮಾಡಿಲ್ಲ, ಸಂಚಿತ ಶಾಂತಿ ನೀಡಿಲ್ಲ. ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಸಂಚಿತ ಕರ್ಮದ ಕಿಂಚಿತ ಮುಸುರಿ, ಅಂಚಿಗೆ ಹತ್ಯಾದ ಏಕೆ ನೋಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಭಕ್ತಿ ಎಂಬು ಝಲ ಈಕಿ ತರಲಿಲ್ಲ, ಏ ನೈತಿಕ ಎಂಬ ಸ್ತ್ರೀ ನೀತಿ ಬರಲಿಲ್ಲ. ಭಕ್ತಿ ಎಂಬ ಝಲ ಏಕೆ ತರಲಿಲ್ಲ, ನೈತಿಕ ಎಂಬ ಸ್ತ್ರೀ ನೀತಿ ಬರಲಿಲ್ಲ. ದುರ್ಗುಣ ಎಂಬುವ ಧಾನ್ಯ ಬೇಸಿಕೆ, ದುರ್ಗುಣ ಎಂಬುವ ಧಾನ್ಯ ಬೇಸಿಕೆ, ಚಿಕಿತ್ಸಾ ಎಂಬ ಚಾಣಗಿಲ ಸೋಸಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಾರಿ ಚಲೋದಿಲ್ಲ, ಹೋರಿ ನಾರಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ.
ಸತ್ವರಜತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟ್ಟಿಗೆ ಸುಟ್ಟಿಲ್ಲ. ಸತ್ವರಜತಮ ಒಲಿಗುಂಡ ಹೂಡಿಲ್ಲ, ಜ್ಞಾನದ ಅಗ್ನಿ ಮರು ಕಟ್ಟಿಗೆ ಸುಟ್ಟಿಲ್ಲ. ಪರಮಾನುಭವದ ಮೀಸಲಡಗಿ ಮಾಡಿ, ಪರಮಾನುಭವದ ಮೀಸಲಡಗಿ ಮಾಡಿ, ಪರಪುರುಷರಿಗೆ ಕಿವಡಿ ಕೊಟ್ಟಿಲ್ಲ.
ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಏ ಮಾಡಿದಡಿಗೆ ಪಾಲಾಗಿ ಹೋಯಿತು, ಮಾಡಿದಡಿಗೆ ನೆಲ ಪಾಲಾಗಿ ಹೋಯಿತು, ಬುಡುಕಿನ ತೂತಿಗೆ ಪೆಂಡಾಕಿಲ್ಲ.
ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ.
ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.
ಅದಕ್ಕೇನ್ ಹೇಳ್ತಾರೆ ಕವಿಗಳಿಲ್ಲಿ?
ಏನ್ ಹೇಳ್ತಾರಿ?
ಅಡಿಗೆ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ.
ಹೌದ್ ಹೌದು.
ಮಾಡಿದ ಅಡಿಗೆ ನೆಲ ಪಾಲಾಗಿ ಹೋಯ್ತು, ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂತ ಹೇಳ್ತಾನೆ ಕವಿ.
ಹೌದ್ ಹೌದ್ ಹೌದಲ್ರಿ.
ಅದಕ್ಕೆ ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂದ ಕೂಡಲೇ ಮತ್ತೇನ್ರ ತಿಳ್ಕೊಳಂಗಳತ್ತೀನಿ.
ಹೌದು.
ಅದಕ್ಕೆ ತಂಗಿ, ತೆಳಗ ಆಧಾರದೊಳಗೆ ಮಾತ್ರ ಭದ್ರ ಆದಾಗಿ ಮಾತ್ರ ಮ್ಯಾಗ ಏರ್ಕೋತ ಹೋಗ್ಲಿಕ್ಕೆ ಬರ್ತದ.
ಹೌದ್ ಹೌದ್.
ಅದಕ್ಕೆ ಕವಿ ಹೇಳ್ತಾನ, ತೆಳಗ ಆಧಾರದಾಗ ಮಾತ್ರ ನೀ ಭದ್ರ ಆಗೋ ಅಂತ ಹೇಳ್ಯಾನವ.
ಹೌದಲ್ರಿ.
ಅದಕ್ಕೆ ಅಲ್ಲಿ ಏನ್ ಹೇಳ್ಯಾನವ? ಬುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ.
ಹೌದ್ ಹೌದ್.
ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ, ಗಡಿಗೆ ಹೆಣಕ ಬಡದಂಗ ಬಾಂಡೋಲ. ಅಂದೇವಾಡಿ ಕಂದು ಗೊರಳನ ಒಲಿಸಿದ, ಅಂದೇವಾಡಿ ಕಂದು ಗೊರಳನ ಒಲಿಸಿದ, ಪರಮಾನಂದ ಗೈಬೀಶಾನೆ ಬಲ್ಲ.
ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ.
ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ. ಹುಡುಗಿ ನಡಿ ಚಲೋದಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ, ಹುಡುಗಿ ನಡಿ ಚಲೋದಿಲ್ಲ. ಗಡಿಗೆ ತೊಳೆದು ಅಡಗೆಯ ಮಾಡಿಲ್ಲ.